ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್, ಶುಭೋದಯ. ನಿಮ್ಮೆಲ್ಲರಿಗೂ ವಾರ ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ವೀಕ್ಷಕರೇ, ಪ್ರತಿದಿನದ ಜಾತಕ ಫಲ ಕಾರ್ಯಕ್ರಮದಲ್ಲಿ ಆಯಾ ದಿನದ ವಿಶೇಷತೆ ಮತ್ತು ಆಯಾ ದಿನದ ಭವಿಷ್ಯ ನೀವು ತಿಳ್ಕೊತೀರಿ. ಇವತ್ತು ಈ ವಿಶೇಷವಾದಂತಹ ಕಾರ್ಯಕ್ರಮ ಇದೆಯಲ್ಲ, ಭಾನುವಾರ ಬೆಳಗ್ಗೆ 8 ಗಂಟೆಗೆ ಪ್ರಸಾರವಾಗುವಂತಹ ಕಾರ್ಯಕ್ರಮ ಇದು ವಾರ ಭವಿಷ್ಯ. ಇಡೀ ವಾರದ ವಿಶೇಷತೆ ಏನಿದೆ, ಇಡೀ ವಾರದ ನಿಮ್ಮ ರಾಶಿಗಳ ಭವಿಷ್ಯ ಏನಿದೆ ಅನ್ನೋದನ್ನ ಈ ಕಾರ್ಯಕ್ರಮದ ಮೂಲಕ ನೀವು ತಿಳ್ಕೋಬಹುದು. ಈಗ ಬೇರೆ ಶ್ರಾವಣ ಮಾಸ ಆರಂಭ ಆಗಿದೆ, ಪ್ರತಿದಿನ ಏನಾದರೂ ಒಂದು ವಿಶೇಷತೆ ಇದ್ದೇ ಇರುತ್ತೆ. ಆ ವಿಶೇಷತೆ ಏನು ಅನ್ನೋದರ ಬಗ್ಗೆ ಮುಂಚಿತವಾಗಿಯೇ ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡೋದಕ್ಕೆ, ಅದರ ಜೊತೆಗೆ ನಿಮ್ಮ ರಾಶಿಗಳ ಇಡೀ ವಾರದ ಭವಿಷ್ಯ ಏನು ಅಂತ ತಿಳಿಸ್ಕೊಡೋದಕ್ಕೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರಾಜ್ಞರಾದಂತಹ ಶ್ರೀ srikanta shastri ಗಳು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಎಸ್ ಶಾಸ್ತ್ರಿಗಳೇ, ಒಂದಲ್ಲ ಒಂದು ವಿಶೇಷತೆ ಈ ಶ್ರಾವಣ ಮಾಸದ ಪ್ರತಿದಿನ ಕೂಡ ಇರುತ್ತೆ. ಆ ವಿಶೇಷತೆ ತಿಳ್ಕೊಳ್ಳೋದಕ್ಕೂ ಮೊದಲು ನಮ್ಮ ವೀಕ್ಷಕರಿಗೆ ಒಂದೊಳ್ಳೆ ಮಾತನ್ನ ತಿಳಿಸ್ಕೊಡೋದಾದ್ರೆ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧ ಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಪ್ರತಿ ವಾರ ಒಂದು ಒಳ್ಳೆಯ ಮಾತು ಅಂತಂದರೆ ಏನಿದು ಅಂತಂದರೆ, ನಮ್ಮ ಬದುಕಿಗೆ ಯಾವುದೋ ಒಂದು ಮಾತು ನಮಗೆ ಸ್ಫೂರ್ತಿ ಕೊಡಬಹುದು, ನಮ್ಮ ಬದುಕನ್ನು ಬದಲಾಯಿಸಬಹುದು. ಆ ದೃಷ್ಟಿಯಲ್ಲಿ ಒಂದು ಒಳ್ಳೆಯ ಮಾತಿದು. ವಚನ, ಬಸವಣ್ಣನವರ ಒಂದು ಒಳ್ಳೆಯ ವಚನ. ಸಗಣಿಯ ಬೆನಕಂಗೆ ಸಂಪಿಗೆ ಎರಳಲಿ ಪೂಜಿಸಿದಡೆ ರಂಜನೆಯಹುದಲ್ಲದೆ ಅದರ ಗಂಜಳ ಬಿಡದಣ್ಣ, ಮಣ್ಣ ಪ್ರತಿಮೆಯ ಮಾಡಿ ಮಜ್ಜನ ಕೆರೆದಡೆ ನಿತ್ಯ ಕೆಸರಹುದಲ್ಲದೆ ಅದರಚ್ಚಿಗೆ ಬಿಡದಣ್ಣ. ಲೋಕದ ಮಾನವಂಗೆ ಶಿವದೀಕ್ಷೆಯ ಕೊಟ್ಟರೆ ಆ ಕೆಟ್ಟವನೇಕೆ ಸದ್ಭಕ್ತನವು, ಕೆಟ್ಟವನು ಹೇಗೆ ಸದ್ಭಕ್ತನಾಗಬಹುದು ಅಂತಕ್ಕಂಥದ್ದು ಕೂಡಲ ಸಂಗಮ ದೇವ ಅಂತ. ಅಂದರೆ ಏನು ಇದರ ಅರ್ಥ ಅಂತಂದರೆ, ಒಂದು ಸಗಣಿ ಉಂಡೆಯಲ್ಲಿ ನಾವು ಯಾವುದೋ ಒಂದು ವಿಗ್ರಹವನ್ನು ಮಾಡಿಯೋ ಅಥವಾ ಮತ್ತೊಂದು ದೇವತೆಯನ್ನು ಮಾಡಿಯೋ ಪೂಜಿಸಿದ್ರೆ, ಗಣಪತಿ ಸಾಮಾನ್ಯವಾಗಿ ಪಿಳ್ಳೆರ ಏನು ಮಾಡ್ತೀವಲ್ಲ ಆ ರೀತಿಯಲ್ಲಿ, ಅದು ಅದರ ತನ್ನ ವಾಸನೆಯನ್ನು ಬಿಡುತ್ತಾ, ತನ್ನ ನಾತವನ್ನು ಬಿಡುತ್ತಾ? ಬಿಡಲ್ಲ. ಯಾವುದಾದ್ರು ಒಂದು ಮಣ್ಣಿನ ಉಂಡೆಯಲ್ಲಿ ನಾವು ಪ್ರತಿಮೆಯನ್ನು ಮಾಡಿ ಅದಕ್ಕೆ ನೀರು ಹಾಕಿದ್ರೆ ಅದು ಸಹಜವಾಗಿ ಮೂರ್ತಿಯೂ ಇರಲ್ಲ, ಮಣ್ಣು ಇರಲ್ಲ, ಕೆಸರಾಗಿ ನೀರಾಗಿ ಹೊರಟೋಗ್ಬಿಡುತ್ತೆ ಅಂತ. ಈ ರೀತಿಯಲ್ಲಿ ಯಾರಾದರೂ ಒಬ್ಬ ದುಷ್ಟನಿಗೆ ಸ್ವಭಾವತಃ ಅವನು ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅನ್ನುವಂಥ ಮಾತಿದೆಯಲ್ಲ, ಅಂಥವ್ರಿಗೇನಾದರೂ ವಿವೇಕ ತಿಳಿಸಿದ್ರೆ, ಅಂಥವ್ರಿಗೆ ಶಿವದೀಕ್ಷೆ ಕೊಟ್ಟರೆ, ಅಂಥವರಿಗೆ ಬೋಧನೆ ಮಾಡಿದ್ರೆ ಪ್ರಯೋಜನಕ್ಕೆ ಬರೋದಿಲ್ಲ ಅಂತ.
ಹಾಗಿದ್ರೆ ಏನು, ಅಂಥವ್ರು ಸತ್ಸಂಗದಲ್ಲಿ ಇರಬೇಕಾಗತ್ತೆ ಕೆಲವು ವರ್ಷಗಳ ಕಾಲ. ಕೆಲವು ಕಾಲ ಚೆನ್ನಾಗಿ ಪಕ್ವವಾಗಬೇಕಾಗಿದ್ದರೆ ಪರಿಸರ ನಿರ್ಮಾಣವಾಗಬೇಕು. ಆ ದೃಷ್ಟಿಯಲ್ಲಿ ಬಸವಣ್ಣನವರು ಒಂದು ಒಳ್ಳೆಯ ಮಾತನ್ನು, ಯಾರಿಗಂದ್ರೆ ಅವರಿಗೆ ಶಿವದೀಕ್ಷೆ, ಯಾರಿಗಂದ್ರೆ ಅವ್ರಿಗೆ ನಾವು ಎಷ್ಟೋ ಬಾರಿ ಸಲಹೆ ಸುಮ್ಮನೆ ಪುಕ್ಕಟ್ಟೆ ಸಲಹೆ ಕೊಡಬಾರ್ದು. ಅವರಾಗಿ ಅದು ಕಾವು ಆಗಬೇಕು, ಅವರಿಗೆ ಬಿಸಿ ತಟ್ಟಬೇಕು. ಆಗ ಬಂದು ಸಲಹೆ ಕೇಳಿದ್ರೆ ಅದಕ್ಕೆ ಒಂದು ಏನು ಉಪದೇಶ ಮಾಡಿದ್ರೆ, ಅದಕ್ಕೆ ಒಂದು ಸಲಹೆ ಕೊಟ್ಟರೆ ಅದಕ್ಕೆ ಅರ್ಥ ಇದೆ. ಸುಮ್ಮನೆ ನನಗೆ ತಿಳಿದಿದೆ ಅಂತ ಹೇಳಿ ನಾಲ್ಕು ಸುಮ್ಮನೆ ಬೋಧನೆ ಮಾಡೋದಿದೆಯಲ್ಲ, ಇದು ಮೂರ್ಖತನ ಅಂತಕ್ಕಂಥದ್ದು. ಮತ್ತು ಯಾರಿಗಂದ್ರೆ ಅವ್ರಿಗೆ ಅನಗತ್ಯವಾಗಿ, ಅಂದರೆ ಯಾರಿಗೆ ಅರ್ಹರಲ್ವೋ, ಯಾರು ಯೋಗ್ಯರಲ್ವೋ ಅವರಿಗೆ ಒಳ್ಳೆಯದನ್ನು ಹೇಳಿದ್ರೆ ಅದು ಉಳಿಯಲ್ಲ. ಅದನ್ನು ಆ ದೃಷ್ಟಿಯಲ್ಲಿ ಬಸವಣ್ಣನವರು ಒಂದು ಒಳ್ಳೆಯ ಮಾತನ್ನು ಹೇಳಿದ್ದಾರೆ. ಇದು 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 ಎಲ್ಲರೂ ಸರಿ ಹೋಗಬೇಕು. ವಸ್ತುತಃ ಬಸವಣ್ಣವರ ಚಿಂತನೆ ಏನಪ್ಪ ಅಂದರೆ ಅವರೆಲ್ಲ ಬರಲಿ, ಅನುಭವ ಮಂಟಪಕ್ಕೆ ಬರಲಿ, ಅದು ಅವರು ಕಲೀಲಿ ಅಂತಕ್ಕಂಥ ಒಂದು ದೃಷ್ಟಿಯಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಎಲ್ಲರಿಗೂ ಸತ್ಸಂಗ ಬೇಕು ಅನ್ನೋದು ಇದರ ತಾತ್ಪರ್ಯ.
ಎಸ್,
ಒಳ್ಳೆಯ ಜನ ಇದ್ದಾಗ, ಒಳ್ಳೆಯ ಸಂಘವಿದ್ದಾಗ ಒಳ್ಳೆ ವಾತಾವರಣವೂ ನಿರ್ಮಾಣವಾಗುತ್ತೆ, ಕಲ್ಲು ಶಿಲೆಯಾಗುತ್ತೆ.
ಖಂಡಿತ ಈ ಒಳ್ಳೆ ಮಾತು ಇವತ್ತು ಇಡೀ ದಿನ, ಈ ಇಡೀ ವಾರ ನಿಮ್ಮ ಕಿವಿಯಲ್ಲಿ ಗುನುಗ್ತಾ ಇರಲಿ, ಮುಂದಿನ ನಿಮ್ಮ ಜೀವನಕ್ಕೆ ಈ ಒಳ್ಳೆ ಮಾತು ಸ್ಫೂರ್ತಿಯಾಗ್ಲಿ ಅಂತ ಹೇಳ್ತಾ ಈಗ ಒಂದು ಈ ಇಡೀ ವಾರದ ವಿಶೇಷತೆಯನ್ನ ತಿಳ್ಕೊಳ್ಳುವಂತಹ ಸಮಯ. ಯಾಕಂದ್ರೆ ಶ್ರಾವಣ ಬಂತು ಅಂದ್ರೆ ಸಾಕು, ಹಬ್ಬಗಳು ಸಾಲು ಸಾಲು ಶುರುವಾಗತ್ತೆ. ಏನೋ ಒಂದು ಉತ್ಸಾಹ, ಏನೋ ಒಂದು ಲವಲವಿಕೆ, ಪ್ರತಿದಿನ ಏನಾದ್ರೂ ವಿಶೇಷತೆ ಆಚರಣೆ ಇರುತ್ತೆ. ಶಾಸ್ತ್ರಿಗಳೇ, ಈ ವಾರದ ವಿಶೇಷತೆ ಬಗ್ಗೆ ಹೇಳೋದು.
ನೋಡೋಣ, ಅದನ್ನೇ ಗಮನಿಸ್ತಾ ಹೋಗ್ತೀವಿ. ಈಗ ನೀವೇ ನೋಡ್ತಾ ಇದ್ದೀರಾ, ತೆರೆ ಮೇಲೆ ಕಾಣ್ತಾ ಇದೆ ಮಂಗಳಗೌರಿ ವ್ರತ ಈ ವಾರದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಅದು 13ನೇ ತಾರೀಕು. 16ನೇ ತಾರೀಕು ನಿಮ್ಮೆಲ್ಲರ ಫೇವ್ರೆಟ್ ವರಮಹಾಲಕ್ಷ್ಮಿ ವ್ರತ, ವರಮಹಾಲಕ್ಷ್ಮಿ ಹಬ್ಬ. ಆ ದಿವಸ ಎಲ್ಲ ಹೆಣ್ಮಕ್ಕಳಿಗೆ ಈ ಶ್ರಾವಣ ಮಾಸ ಅಂತಂದರೆ ಹೆಣ್ಮಕ್ಕಳಿಗೆ ಒಂಥರ ಸಡಗರವೂ ಇದೆ. ಯಾಕೆಂದರೆ ಹೊಸ ಬಟ್ಟೆ ಕೊಂಡುಕೊಳ್ತಕ್ಕಂಥದ್ದು, ಪೂಜೆಯಲ್ಲಿ ಭಾಗಿಯಾಗ್ತಕ್ಕಂಥದ್ದು, ಸಮೃದ್ಧವಾದ ಸುಗ್ರಾಸ ಭೋಜನ ಅದಕ್ಕೆ ತಯಾರಿ ನಡೆಸ್ತಕ್ಕಂಥದ್ದು, ಬಂಧು ಬಾಂಧವರೆಲ್ಲ ಸೇರ್ತಕ್ಕಂಥದ್ದು, ಸಂತೋಷದ ಸಡಗರ ಇರ್ತದೆ. ಜೊತೆಗೆ ಕೆಲಸದ ಹೊರೆನೂ ಇರ್ತದೆ ಹೆಣ್ಮಕ್ಳಿಗೆ, ಕೆಲಸ ಮಾಡಬೇಕಲ್ಲ ಅಂತಕ್ಕಂಥದ್ದು. ಅದಕ್ಕಿಂತ ಮುಖ್ಯವಾಗಿ ಹಬ್ಬದ ಸಂಭ್ರಮದ ಬಗ್ಗೆ ಕೆಲಸ ಏನು ಅಷ್ಟು ಬಾಧಿಸೋದಿಲ್ಲ ಅಂತ ಅನ್ಕೋತೀನಿ. ಅಂತೂ ಈ ವಾರ ನಾವು ಪ್ರಧಾನವಾಗಿ ಗಮನಿಸ್ತಕ್ಕಂಥದ್ದು ವರಮಹಾಲಕ್ಷ್ಮಿ ಹಬ್ಬವನ್ನು. ಅದಕ್ಕೆ ತಯಾರಿ ಸಿದ್ಧತೆ ಏನು ಬೇಕು ಮುಂಚೆಯೇ ಮಾಡ್ಕೊಳ್ತಕ್ಕಂಥದ್ದು. ಈಗ ಗೊತ್ತಾದರೆ ಹೌದು ಇಂಥದ್ದೊಂದು ಇದೆ ಅಂತ ಗೊತ್ತಾದರೆ ನೀವು ಕೂಡ ಅದಕ್ಕೆ ಸಿದ್ಧತೆಗೆ ತಯಾರಾಗ್ತೀರಾ. ಆ ದೃಷ್ಟಿಯಲ್ಲಿ ಈ ವಾರದ ವಿಶೇಷತೆಯನ್ನು ಹೇಳಿರ್ತಕ್ಕಂಥದ್ದು.
ಎಸ್, ಇನ್ನು ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ನೀವು ನೇರವಾಗಿ ನಮಗೆ ಕರೆ ಮಾಡ್ಬೋದು, ನಿಮ್ಮ ಪ್ರಶ್ನೆಗಳನ್ನ ಕೇಳ್ಬೋದು. ಆ ಅವಕಾಶ ನಿಮಗಿದೆ. ವಾರಕ್ಕೊಂದು ಸಲ ಶಾಸ್ತ್ರಿಗಳ ಜೊತೆ ನೀವು ಮಾತಾಡ್ಬೋದು. ಮೊದಲ ಕಾಲ್ ಅಂತ ಅಂದ್ರೆ ಹಾಸನದಿಂದ ಸೋನು ಕರೆ ಮಾಡಿದ್ದಾರೆ. ನಮಸ್ತೆ ಸೋನು ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
30-6-2005. 2005.
36/2008?
5 5 Madam.
5. Okay, time?
ಟೈಮು ಬೆಳಗಿನ ಜಾವ 4:30.
ಬೆಳಗಿನ ಜಾವ 4:30.
ಹಾಂ ಮ್ಯಾಮ್.
ಏನು ಕೇಳಬೇಕಿತ್ತು?
ಅದೇ ಕೆಲ್ಸದ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಓಕೆ, ಕೆಲಸ ಯಾವ್ದು ಸಿಗತ್ತೆ, ಯಾವಾಗ ಸಿಗತ್ತೆ ಅಂತ ಮಾತಾಡಿ ಶಾಸ್ತ್ರಿಗಳ ಹತ್ರ.
ಹಾಂ ಮೇಡಮ್.
ನಮಸ್ಕಾರ ಸೋನು ಅವರೇ.
ಹಾಂ, ನಮಸ್ತೆ ಗುರೂಜಿ.
ನಮಸ್ಕಾರ. ಯಾವ ಕೆಲಸ ಸಿಗುತ್ತೆ ಅನ್ನೋದು ನಿಮ್ಮ ಪ್ರಶ್ನೆ ಅಲ್ವಾ?
ಹೌದು ಗುರೂಜಿ.
ನೋಡಿ, ಈಗ ನಿಮಗೆ ಶುಕ್ರನ ದಶೆಯಲ್ಲಿ ಗುರುಭುಕ್ತಿ ನಡೀತಾ ಇದೆ. 2026 ಜೂನ್ವರೆಗೆ ಇದೆ ಅದು. 2026 ಜೂನ್ವರೆಗೆ ನಿಮಗೆ ಹೇಗಿದೆಯಪ್ಪ ಕಾಲ ಅಂತಂದರೆ ಸ್ವಲ್ಪ ಪ್ರಯತ್ನಗಳಿಗೆ ಫಲ ಸಿಗದೆ ಹೋಗುತ್ತೆ. ಎಷ್ಟು ಪ್ರಯತ್ನ ಮಾಡಿದ್ರೂ ಏನೋ ಒಂದು ಸಮಾಧಾನ ಅನ್ನೋದು ಸಿಗೋದಿಲ್ಲ. ಆ ರೀತಿಯ ಒಂದು ಲಕ್ಷಣ ಇದೆ. ಕಾರಣ ನಿಮ್ಮ ಕಾಲ. ಗುರು ನಿಮ್ಮ ಜಾತಕದಲ್ಲಿ ಕೇತು ಜೊತೆಗಿದ್ದಾನೆ ಮತ್ತು ಬುಧನ ಕ್ಷೇತ್ರದಲ್ಲಿ ಸ್ವಲ್ಪ ಬಲ ವೀಕ್ ಇದೆ. ಆದರೆ ನೀವು 26ರ ನಂತರದಲ್ಲಿ ಹೀಗೇನು ನಿಮಗೆ ಅಷ್ಟಾಗಿ ವಯಸ್ಸಾಗಿಲ್ಲ ಮತ್ತು ಇನ್ನೂ ಕಾಲ ಇದೆ, ಈಗ ತಾನೇ ಪ್ರವೇಶ ಮಾಡಿದ್ದೀರಾ, ಗಾಬರಿ ಮಾಡ್ಕೋಬೇಡಿ. ಒಳ್ಳೆಯ ಕಾಲ ಬರ್ತದೆ ನಿಮಗೆ. ಯಾವಾಗಪ್ಪ ಅಂತಂದರೆ 2026 ಜೂನ್ ನಂತರದಲ್ಲಿ ಶನೈಶ್ಚರ ಪ್ರಾರಂಭವಾಗುತ್ತೆ. ಕರ್ಮಾಧಿಪತಿ ಅವನೇ, ಹೀಗಾಗಿ ಆಗ ತುಂಬ ಅನುಕೂಲ ಆಗುತ್ತೆ, ಆಗ ಕೆಲಸ ಸಿಗುತ್ತೆ, ಯೋಚನೆ ಮಾಡಬೇಡಿ. ಈಗ ಸದ್ಯಕ್ಕೆ ಪರಿಹಾರಕ್ಕೆ ನೀವು ಹತ್ತಿರದಲ್ಲಿ ಯಾವುದಾದ್ರು ಗುರುಮಂದಿರ ಇದ್ದರೆ ಗುರುವಿಗೆ ಬೆಲ್ಲ ಪ್ರತಿ ಗುರುವಾರ ಗುರುವಾರ 9 ಗುರುವಾರ ಬೆಲ್ಲ ಸಮರ್ಪಣೆ ಮಾಡಿ. ಆ ನೀವು ಮಾಡೋ ಸೇವೆಯಿಂದನೂ ನಿಮಗೆ ಒಳ್ಳೆಯ ಮಾರ್ಗದರ್ಶನ ಸಿಗಬಹುದು. ಅಂದರೆ ಒಳ್ಳೆಯ ಕೆಲಸದ ಹಾದಿ ಗೊತ್ತಾಗುತ್ತೆ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಇನ್ನು ಬೆಂಗಳೂರಿನಿಂದ ರತ್ನ ಕರೆ ಮಾಡಿದ್ದಾರೆ. ನಮಸ್ತೆ ರತ್ನ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ. ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ, ನಿಮ್ಮ ಬಗ್ಗೆ ಕೇಳಬೇಕಿತ್ತಾ?
ಅಲ್ಲ ಮೇಡಮ್, ನಮ್ಮ ಮಗಳ ಬಗ್ಗೆ.
ಮಗಳ ಬಗ್ಗೆ. ಓಕೆ, ಅವ್ರದ್ದು ಡೇಟ್ ಆಫ್ ಬರ್ತ್ ಹೇಳಿ.
4/8/2000.
ಒಂಚೂರು ಜೋರಾಗಿ ಮಾತಾಡಿ.
4/8/2.
4/8/2000.
ಹಾಂ.
ಓಕೆ, ಟೈಮು?
ಮಧ್ಯರಾತ್ರಿ, ಮೂರನೇ ಮಧ್ಯರಾತ್ರಿ ಮೇಡಮ್.
ಮಧ್ಯರಾತ್ರಿ ಎಷ್ಟು ಗಂಟೆ?
1:09.
1:09.
ಹ್ಞೂ.
ಓಕೆ, ರಾಶಿ ನಕ್ಷತ್ರ ಗೊತ್ತಾ?
2001. ಸಿಂಹ, ಇದು ಮಕರ ರಾಶಿ.
ಮಕರ ರಾಶಿ. 2001,
1 ಮೇಡಮ್.
2001.
ಹ್ಞೂ ಹ್ಞೂ.
ಓಕೆ, ಏನು ಕೇಳಬೇಕಿತ್ತು?
ಮದುವೆ ಬಗ್ಗೆ ಕೇಳಬೇಕು. ಮದುವೆ ಬಗ್ಗೆ.
ಮದುವೆ ಬಗ್ಗೆ ಒಂಚೂರು ಜೋರಾಗಿ ಮಾತಾಡಿ, ಶಾಸ್ತ್ರಿಗಳು ಮಾತಾಡ್ತಿದ್ದಾರೆ ನೋಡಿ.
ರತ್ನವರೇ ನಮಸ್ಕಾರ. ಯಾಕೆ ಡಲ್ಲಾಗಿದ್ದೀರಾ?
ನಮಸ್ತೆ ಮೇಡಮ್. ನಮಸ್ತೆ ಗುರುಜಿ.
ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಕಷ್ಟಪಟ್ಟು ಮಾತಾಡಬೇಡಿ, ಖುಷಿಯಿಂದ ಮಾತಾಡಿ. ಏನೋ ಒಂದು ಫಲ ಬೇಕಲ್ವ ನಿಮಗೆ, ಸಿಗುತ್ತೆ.
ಹಾಂ ಸರ್.
ಯೋಚನೆ ಮಾಡೋದು ನಾವು ಧೃತಿಗೆಡಬಾರ್ದು, ಆತಂಕ ಮಾಡ್ಕೋಬೇಡಿ.
ಹೌದು.
ನೋಡಿ, ಈಗ ಪ್ರಸ್ತುತ ನಿಮಗೆ ಗುರುಬಲ ಇದೆ, ಆತಂಕ ಮಾಡ್ಕೋಬೇಡಿ. ಈಗ ಪ್ರಸ್ತುತ ರಾಹು ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಬುಧನ ಕಾಲ ನಡೀತಾ ಇದೆ. ಬುಧನು ನಿಮ್ಮ ಜಾತಕದಲ್ಲಿ ಒಳ್ಳೆಯ ಕ್ಷೇತ್ರದಲ್ಲಿದ್ದಾನೆ. ಹೀಗಾಗಿ ಇದೆಲ್ಲ ಒಳ್ಳೆಯ ಕಾಲ. ನಿಮ್ಮ ಪ್ರಯತ್ನಕ್ಕೆ ಒಂದು ಸಣ್ಣ ಅಡ್ಡಿ ಅಂದರೆ ಲಗ್ನದಲ್ಲಿರೋ ಶನೈಶ್ಚರ. ಹೀಗಾಗಿ ಶನೈಶ್ಚರ ಶಾಂತಿ ಒಂದು ಮಾಡಿಸ್ಬೇಕು. ಅದೊಂದು ಹತ್ತಿರದಲ್ಲಿ ಯಾವುದಾದ್ರು ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ಅರ್ಚಕರನ್ನು ಕೇಳಿ, ಸ್ವಾಮಿ ಈ ಥರದ್ದೊಂದು ಶನೈಶ್ಚರ ಶಾಂತಿ ಮಾಡ್ಸೋಕ್ಕೆ ಹೇಳಿದ್ದಾರೆ, ವಿವಾಹಕ್ಕೆ ಸ್ವಲ್ಪ ವಿಳಂಬಕ್ಕೆ ಕಾರಣ ಆಗ್ತಾ ಇದೆ ಅದು, ಅದರಿಂದ ಅನುಕೂಲ ಆಗುತ್ತೆ. ಶನೈಶ್ಚರ ಶಾಂತಿ ಒಂದು ಮಾಡಿಸಿ, ಯೋಚನೆ ಮಾಡಬೇಡಿ, ಕಂಗಾಲಾಗಬೇಡಿ, ಪ್ರಯತ್ನಕ್ಕೆ ಫಲ ಸಿಗುತ್ತೆ. ಈ ವರ್ಷ ಚೆನ್ನಾಗಿದೆ, ಒಳ್ಳೆಯದಾಗಲಿ ತಮಗೆ.
ಎಸ್, ಧನ್ಯವಾದಗಳು. ಇನ್ನು ದಾವಣಗೆರೆಯಿಂದ ಬಸವರಾಜ್ ಅವರು ಕರೆ ಮಾಡಿದ್ದಾರೆ. ನಮಸ್ತೆ ಬಸವರಾಜ್ ಅವರೇ.
ಹಾಂ,
ನಮಸ್ಕಾರ. ಯಾರ ಬಗ್ಗೆ ಕೇಳಬೇಕಿತ್ತು ಸರ್?
ಸೊಸೆ ಬಗ್ಗೆ ಕೇಳ್ತಾ.
ಸೊಸೆ ಬಗ್ಗೆ. ಓಕೆ, ಡೇಟ್ ಆಫ್ ಬರ್ತ್ ಹೇಳಿ.
2/6/2002, ಮಧ್ಯಾಹ್ನ 11:55.
2/6/2002, 11 ಗಂಟೆ 15 55 ನಿಮಿಷ ಮಧ್ಯಾಹ್ನ.
55 ನಿಮಿಷ. ಹೆಸರು ಸಾಕಮ್ಮ.
ಸಾಕಮ್ಮ. ಏನು ಕೇಳಬೇಕಿತ್ತು ಸರ್?
ಮಕ್ಕಳ ಬಗ್ಗೆ.
ಓಕೆ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರ ಬಸವರಾಜ್ ಅವರೇ.
ನಮಸ್ಕಾರ ಗುರೂಜಿ.
ನಮಸ್ಕಾರ. ಇದು ಇವರ ಯಜಮಾನರ ಡೇಟ್ ಆಫ್ ಬರ್ತ್ ಕೂಡ ಬೇಕಾಗುತ್ತೆ. ಅದನ್ನು ಅಲ್ಲ, ನೀವು ಅದನ್ನು ನಮ್ಮ ವಾಟ್ಸಪ್ ಸಂಖ್ಯೆ ಬರ್ತಾ ಇದೆಯಲ್ಲ ಅದಕ್ಕೆ ಕಳಿಸಿದ್ದೀರಾ, ಹಾಗಿದ್ರೆ ಉತ್ತರ ಬರುತ್ತೆ.
ಹ್ಞೂ, ಹೇಳ್ತಾ ನೋಡಿರಿ. ಕಳ್ಸಿದೇನು ರೀ.
ಸ್ವಲ್ಪ ನಿರೀಕ್ಷೆ ಮಾಡಬೇಕು, ಯಾಕೆಂದರೆ ಎರಡೂ ಜಾತಕ ಇದ್ದಾಗ ಒಂದು ಸ್ವಲ್ಪ ಪರಿಶೀಲನೆ ಮಾಡಿ ಆನಂತರ ಉತ್ತರ ಕೊಟ್ಟರೆ ಅದು ಸ್ಪಷ್ಟತೆ ಇರುತ್ತದೆ. ನಿಮಗೊಂದು ಯಾವಾಗ ಅಂತಕ್ಕಂಥದ್ದೊಂದು ನಿರ್ಣಯಕ್ಕೆ ಬರಲಿಕ್ಕೆ ಅವಕಾಶ ಆಗುತ್ತೆ. ಹೀಗಾಗಿ ಈಗ ಇದರ ಪ್ರಕಾರ ನೋಡಿದ್ರೆ ಭಾಗ್ಯಸ್ಥಾನದಲ್ಲಿರ್ತಕ್ಕಂತಹ ಕುಜ ಲಾಭದಲ್ಲಿದ್ದಾನೆ, ಅನುಕೂಲ ಇದೆ ಅನ್ನೋದನ್ನು ಸೂಚಿಸ್ತಾ ಇದೆ. ಗಾಬರಿ ಮಾಡ್ಕೋಬೇಡಿ, ಉತ್ತರ ಅದರಲ್ಲಿ ಕೊಡ್ತೀನಿ. ಒಳ್ಳೆಯದಾಗಲಿ ತಗೊಳ್ಳಿ.
ಎಸ್, ಧನ್ಯವಾದಗಳು ಬಸವರಾಜ್ ಅವರೇ. ವಾಟ್ಸಪ್ ನಂಬರ್ ಬರ್ತಾ ಇದೆ ಸ್ಕ್ರೀನ್ ಮೇಲೆ, ಸೊ ಡೀಟೇಲ್ಸ್ ಏನಾದರೂ ಕಳಿಸ್ಬೇಕು ಅಂತ ಅಂದರೆ ಆ ನಂಬರಿಗೆ ಕಳಿಸಿ. ಜಾತಕ ಫಲ ಕಾರ್ಯಕ್ರಮವನ್ನು ಮಿಸ್ ಮಾಡದೆ ನೋಡ್ತಾ ಇರಿ. ಖಂಡಿತವಾಗ್ಲೂ ಶಾಸ್ತ್ರಿಗಳು ನಿಮ್ಮ ಸಮಸ್ಯೆಗೆ ಜಾತಕ ಫಲ ಕಾರ್ಯಕ್ರಮದ ಮುಖಾಂತರವೂ ಕೂಡ ನಿಮಗೆ ಉತ್ತರ ಪರಿಹಾರವನ್ನು ಕೊಡ್ತಾರೆ. ನೇರವಾಗಿ ಕರೆ ಮಾಡಬೇಕು ಅಂತ ಅಂದರೆ ಭಾನುವಾರ ಪ್ರಸಾರವಾಗುವಂತಹ 8 ಗಂಟೆಯ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ನೀವು ನೇರವಾಗಿ ಕರೆ ಮಾಡಿ ಶಾಸ್ತ್ರಿಗಳ ಜೊತೆ ಮಾತಾಡ್ಬೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.